ಎಲ್ಲೋದ್ಲ ರಾಜಾ ನಿಮ್ಮಮ್ಮಯ್ಯ? ಬರ್ಲಿಲ್ವಲ್ಲ ಯೋಟತಾತು ನಾನು ಬಂದು.
ಬತ್ತಾರೆ ಇರ್ತತ, ಒಂದು 5 ನಿಮಿಷ.
ಬರಲಿ ಇವತ್ತು. ನಿಮ್ಮ ಮಗಳಿಗೆ ಸರಿಯಾಗೈತೆ ಮಾವರೇ. ಹಾಂ, ನಿಮ್ಮ ಮಗಳು ಏನು ತಪ್ಪು ಮಾಡಲ್ಲ ಅಮ್ಮಂಗೆ ಹೇಳ್ತಿದ್ರಿ ನೋಡ್ರಿ. ಇವತ್ತು ಸುಳ್ಳು ಹೇಳಿ ಬೆಂಗಳೂರಿಗೆ ಹೋಗಿ ಅನಾಹುತ ಮಾಡ್ಕೊಂಬಂದಿದ್ಲು. ಹಾಂ, ಇದಕ್ಕೆಲ್ಲ ಯಾರು ಹೊಣೆ?
ಅದ್ಯಾಕೆ ಆತ್ರ ಗುಡ್ತಾನ ಆಡ್ದಂಗೆ ಆಡ್ತೀಯ? ಸ್ವಲ್ಪ ಬರ್ಲಿ ಇರು ನನ್ನ ಮಗಳು. ಅದ್ಯಾಕೆ ಹಂಗೆ ಸುಳ್ಳು ಹೇಳಿದ್ಲು, ಯಾಕೆ ಹಂಗೆ ಹೇಳಿದ್ಲು ಅಂತನ ಕೇಳೋಣ. ಹಾಂ, ಆಮೇಲೆ ತೀರ್ಮಾನ ಮಾಡೋಕ್ಕಾಗುತ್ತೆ ಅದ್ಯಾಕೆ ಏನು ಅಂತ ಕೇಳಿಬಿಟ್ಟು. ನೀನು ಯಾಕೆ ಇವಾಗಲೇ ಹಿಂಗೆ ಆಡ್ತಾ ಇದೆಯಾ ಏನು ಅಂತ ಕಾರಣ ಗೊತ್ತಿಲ್ಲದೆ?
ಏನಾದರೂ ಕಾರಣ ಆಗಿರಲಿ ಮಾವ, ಹೇಳೋಗ್ಬೇಕಾಗಿತ್ತು ನನಗೆ. ಗಂಡನಿಗೆ ಮೋಸ ಮಾಡಿ ಹೋಗ್ತಾರ ಯಾರಾದ್ರೂ? ಹಾಂ, ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ನೀವು ನನ್ನ ಸುಮ್ಮನೆ ಬಿಡ್ತಿದ್ರ ಹೇಳ್ರಿ? ನಿಮ್ಮ ಮಗಳಿಗೆ ಏನಾನ ಹೆಚ್ಚು ಕಮ್ಮಿ ಆಗಿದ್ರೆ? ಹಾಂ.
ಹಾಂ, ಪಿಸ್ತೂಲ್ ಇತ್ತಲ್ಲ ನನ್ನ ಹತ್ರ, ಅದನ್ನ ತಗೊಂಡು ಡಮ್ ಅನ್ನಿಸ್ಬಿಡ್ತಿದ್ದೆ ನಿನ್ನ. ಹಾಂ, ನನ್ನ ಮಗಳಿಗೆ ಏನಾನ ಹೆಚ್ಚು ಕಮ್ಮಿ ಆಗಿದ್ರೆ.
ಹಾಂ ನೋಡಿ, ನಿಮಗೆ ಮಾತ್ರ ಎಷ್ಟು ಸಿಟ್ಟು ಬರುತ್ತೆ ನಿಮ್ಮ ಮಗಳಿಗೆ ಏನಾನ ಆದ್ರೆ ಅಂತಾನ. ಹಾಂ, ಹಿಂಗೆ ಗಂಡಕ್ಕೆ ಸುಳ್ಳು ಹೇಳಿ ಹೋಗ್ಬೋದಾ ಹೇಳ್ರಿ? ನಿಮ್ಮ ಮಗಳು ಮಾಡಿರೋದು ನ್ಯಾಯನಾ?
ನಾನೇನು ನ್ಯಾಯ ಅಂತ ಹೇಳುದ್ನಾ? ಬರ್ಲಿ ಇರು, ಏನಾಯ್ತು ಅಂತನ ವಿಚಾರ್ಸನ. ಹಾಂ, ನೇತ್ರಮ್ಮ ಇದ್ದಿದ್ರೆ ಅವಳನ್ನ ಕೇಳ್ಬೋದಾಗಿತ್ತು, ಅವಳ ಗಂಡನ ಮನೆಗೆ ಹೋಗವಳೆ.
ಹಾಂ, ಬಂದ್ಲು ನೋಡು. ಬಾರಮ್ಮ ಬಾ.
ಐ ಯಪ್ಪ, ಯಾವಾಗ ಬಂದಪ್ಪ? ಚೆನ್ನಾಗಿದೀಯಾ? ಇಷ್ಟು ದಿನಕ್ಕೆ ಬಂದ್ಯಾ ನಿನ್ ಮಗಳ ಮನೆಗೆ? ಹಾ, ಯಾಕೆ ಇಷ್ಟು ದಿನ ಬರ್ಲಿಲ್ಲ? ನಾನು ಎಷ್ಟು ಸಲ ಯಾವ ಕಳಿಸ್ತಿದ್ದೆ ಬಾರಪ್ಪ ಬಾರಪ್ಪ ಅಂತಾನ, ಬರ್ತಾನೆ ಇರ್ಲಿಲ್ಲ. ಈಗ ಮಾತ್ರ ಬಂದಿದ್ಯಾ? ಹಾ, ಏನ್ ಸಮಾಚಾರ? ಚೆನ್ನಾಗಿದೀಯಾ?
ಏನ್ ಮಾಡೋದಮ್ಮ, ನನಗೂ ಓಡ್ಸೆ ಓಡಾಡಕ್ ಆಗಲ್ವಲ್ಲ, ಅದಕ್ಕೆ ಯಾಕೂ ಬರಲ್ಲ. ಹಾ, ಏನ್ ಮಾಡೋಣ ಹೇಳು? ಹಾ, ಬರ್ಬೇಕು ಅನ್ಕೊಂತಿದ್ದೆ. ನೇತ್ರಮ್ಮನ ಮಕ್ಕಳು ನಾಮಕರಣ ಕೇಳಿ ಕಳ್ಸಿದ್ದೆ. ಆಮೇಲೆ ಅವಾಗ ಎತ್ತ ಇದಕ್ಕೆ ಏನ್ಕೋ ಕಳಿಸಿದ್ದೆ ಅನ್ಸುತ್ತೆ, ದೇವ್ರಿಗೋ ಎತ್ತ ದೇವ್ರು ಮಾಡ್ತೀವಿ ಅಂತನೋ ಏನೋ. ಅವಾಗಲೂ ಬರಲಿಲ್ಲ, ಬರ್ಬೇಕಾಗಿತ್ತು. ಏನು ಮಾಡೋದು, ಚೆನ್ನಾಗಿರ್ಲಿಲ್ವಲ್ಲ ನನಗೂ, ಅದಕ್ಕೆ ಬರಲಿಲ್ಲ ನಾನು. ಅದು ಸರಿ, ನಿನ್ನ ಗಂಡ ಏನೋ ನಿನ್ನ ಮಗನೂ ಏನೋ ಹೇಳಿದ್ರಮ್ಮ, ಅದು ನಿಜಾನಾ?
ಯಾರ ಬಗ್ಗೆ ಏನ್ ಹೇಳಿದ್ರು ಅವರು? ಹಾ,
ನೀನೇನೋ ಬೆಂಗಳೂರಿಗೆ ಹೋಗಿ ಕಳೆದೋಗಿದ್ದಂತೆ, ಹಳೆದೆಲ್ಲ ಮರ್ತೋಗ್ಬಿಟ್ಟಿತ್ತಂತೆ, ಎಲ್ಲೋ ಬಿದ್ದು ಏಟ್ ಮಾಡ್ಕೊಂಡು. ಹಾ, ನಿಜಾನಾ?
ಇದೇನಪ್ಪ ಇದು ಹಿಂಗೆ ತಗಲಾಕಣಂಗಾಯ್ತು? ನಮ್ಮ ಅಪ್ಪ ಬಂದಿರೋ ಖುಷಿ ಒಂದ್ ಕಡೆ ಆದ್ರೆ ಈಗ ಸಿಗಾಕಂತೀನಿ ಅನ್ಸತ್ತೆ ನಾನು ನೇತ್ರಮ್ಮ ಇಬ್ರು ನನ್ನ ಗಂಡನ ಹತ್ರ. ಈಗ ಏನು ಮಾಡಲಿ, ಏನು ಹೇಳಲಿ ಅಂದರೆ ನಾನು ಯಾಕೆ ಹೋಗಿದ್ದೆ ಏನು ಎತ್ತ ಅಂತ ಇವ್ರಿಗೆ ಗೊತ್ತಾಗಿರಂಗೆ ಕಾಣುತ್ತೆ. ಅದಕ್ಕೆ ಮಕನೆಲ್ಲ ಹಿಂಗಿಕೊಂಡಿದ್ದಾರೆ ಸಿಟ್ನಾಗೆ ನಮ್ಮ ಮನೆಯವರು. ಈಗ ಏನು ಹೇಳಪ್ಪ ದೇವ್ರಿ?
ಏನೇ ಏನು ಹಂಗೆ ಯೋಚನೆ ಮಾಡ್ತಾ ಇದೀಯಾ ಹೇಳು? ಬೆಂಗ್ಳೂರಿಗೆ ಹೋಗಿದ್ದಲ್ಲ ನೇತ್ರಮ್ಮನ ಮಾತು ಕೇಳ್ಕೊಂಡು ತಿಪ್ಪೇನು ಕರ್ಕೊಂಡು ಯಾಕೆ ಹೋಗಿದ್ದೆ ಅಂತನ ಹೇಳು. ಈಗ ನಿಮ್ಮ ಅಪ್ಪಯ್ಯ ಬಂದೈತಿ, ನಿಮ್ಮ ಅಪ್ಪಯ್ಯನ ಎಲ್ಲನೂ ಹೇಳೈತಿ ನನಗೆ. ಹಾಂ,
ಆ ಎಲ್ಲಾನು ಹೇಳೈತಾ? ಏನ್ ಹೇಳ್ತು ಈ ಅಪ್ಪ? ಏನ್ ಹೇಳ್ದಪ್ಪ ನೀನು? ಏನ್ ಹೇಳ್ದೆ ಹೇಳು.
ಅಮ್ಮ, ಏನು ಹೇಳ್ತು ಅಂದರೆ ನೀವೇ ತಾನೇ ಬೆಂಗಳೂರಿಗೆ ಯಾಕೆ ಹೋಗಿದ್ರಿ ಅಂತ ಕೇಳಿದ್ರೆ ನೇತ್ರನು ನೀನು ಸೇರ್ಕೊಂಡು ತಾತನಿಗೆ ಹುಷಾರಿಲ್ಲ, ಡಾಕ್ಟ್ರನ್ನ ಕೇಳ್ಕೊಂಬರ್ಬೇಕು, ಆಪ್ರೇಷನ್ ಮಾಡಿಸ್ಬೇಕಾ ಇಲ್ವಾ, ಅವ್ರು ಇರ್ತಾರಾ ಇಲ್ವಾ ಅಂತೇಳಿ ಹೋಗಿದ್ವಿ ಆಸ್ಪತ್ರೆ ಕೇಳ್ಕೊಂಬರಕ್ಕೆ ಅಂತ ತಾನೇ ನೀವು ಹೇಳಿದ್ದು, ನೀನು ನೇತ್ರನು. ಹಾಂ.
ಹಂಗಂತ ಹೇಳಿದ್ವಾ?
ಹಂಗಂತ ಹೇಳಿದ್ವಾ ಅಂತ ನಾನು ನಾಟಕ ಮಾಡಬೇಡ, ಹಂಗೆ ಹೇಳಿದ್ದು. ಹಾಂ, ಎಲ್ಲರಿಗೂ ಗೊತ್ತೈತೆ ಇಲ್ಲಿ. ಆದರೆ ನಿಮ್ಮಪ್ಪ ಏನು ಹೇಳ್ತೈತೆ ಕೇಳಲಿ. ಹಾಂ.
ಯಾಕಮ್ ಕಾಳಮ್ಮ ಹಿಂಗೆ ಯಾಕೆ ಸುಳ್ಳು ಹೇಳಿದ್ಯಾ? ಹಾಂ, ನೇತ್ರಮ್ಮನು ನೀನು ಸೇರ್ಕೊಂಡು ನಿನ್ನ ಗಂಡಗೂ ನಿಮ್ಮ ಮನೆಗೂ ಎಲ್ಲರಿಗೂ ನಿನ್ನ ಮಗುಗೂ ಎಲ್ಲರ ಹತ್ರನೂ ನಮ್ಮಪ್ಪ ಈಗ ಚೆನ್ನಾಗಿಲ್ಲ, ಆ ಡಾಕ್ಟ್ರನ್ನ ಕೇಳ್ಕೊಂಬರಕ್ಕೆ ಹೋಗ್ತೀವಿ ಬೆಂಗಳೂರಾಗೆ, ಆಪ್ರೇಷನ್ ಮಾಡಿಸ್ಬೇಕು ಹಂಗೆ ಹಿಂಗೆ ಅಂತನ ಹೇಳಿ ನೀನು ಬೆಂಗಳೂರಿಗೆ ಹೋಗಿದ್ಯಂತೆ ತಿಪ್ಪೆ ಜೊತೆಗೆ. ಹಾಂ, ಯಾಕೆ ಸುಳ್ಳು ಹೇಳಿ ಹೋಗುವಂಥದ್ದು ಏನಾಗಿತ್ತು? ಯಾಕೆ ಸುಳ್ಳು ಹೇಳಿದ್ರಿ? ನೇತ್ರಮ್ಮ ಯಾಕೆ ಸುಳ್ಳು ಹೇಳ್ಸಿದ್ಲು ನಿನ್ನ ಹತ್ರ? ಸುಳ್ಳು ಹೇಳಿ ಹೋಗುವಂಥದ್ದು ಏನಾಗಿತ್ತು ಹೇಳ್ರಿ. ಹಾಂ.
ಅಯ್ಯೋ ದೇವ್ರಿ, ಈ ಒಳ್ಳೆ ಸರಿಯಾಗಿ ಸಿಗಾಕೊಂಡಂಗಾಯ್ತಲ್ಲಪ್ಪ. ಏನು ಮಾಡಲಿ, ಏನು ಹೇಳಿ? ನೇತ್ರ ಬೇರೆ ಊರಾಗಿಲ್ಲ, ಅವಳಿದ್ದಿದ್ರೆ ಹೆಂಗೋ ಆತ ಏನೋ ಒಂದು ಹೇಳಿ ಆತ ಸುಮ್ಮನಿರ್ಸೋಳು. ಈಗ ನಾನು ಏನಪ್ಪ ಹೇಳಿ, ಈಗ ನಿಜ ಹೇಳಲೇಬೇಕಾಗುತ್ತೆ ದೇವ್ರಿ. ಅಯ್ಯೋ ಅಪ್ಪನ ಹತ್ರ ಸುಳ್ಳು ಹೇಳಕ್ಕೂ ಆಗಲ್ಲ ಅಮ್ಮ.
ಕಾಳಮ್ಮ, ಕಾಳಮ್ಮ, ನಿನ್ನೆ ಕೇಳ್ತಾ ಇರೋದು, ಹೇಳಮ್ಮ, ಯಾಕೆ ಸುಳ್ಳು ಹೇಳಿದ್ರಿ? ಸುಳ್ಳು ಹೇಳೋಂಥದ್ದು ಏನಾಗಿತ್ತು?
ಯಪ್ಪ, ಅದು ಅದು ಏನು ಹೇಳೋದು?
ಈಗ ಒಂದು ಸುಳ್ಳು ಹೇಳಿ ಸಿಗಾಕೊಂಡಿದ್ಯಾ, ಮತ್ತೊಂದು ಸುಳ್ಳು ಹೇಳಿ ಮತ್ತೆ ಅನಾಹುತ ಮಾಡ್ಕೋಬೇಡ. ಅದೇನೈತೋ ಸತ್ಯನ ಕಕ್ಬಿಡು, ಹೇಳ್ತೀನಿ. ಹಾಂ, ಯಾಕೆ ಸುಳ್ಳು ಹೇಳಿದ್ರಿ? ಸುಳ್ಳು ಹೇಳಿ ಯಾಕೆ ಹೋಗಿದ್ರಿ? ಸುಳ್ಳು ಹೇಳಿ ಅಂತ ಅವಶ್ಯಕತೆ ಏನಿತ್ತು? ಹಾಂ.
ಅಯ್ಯೋ ಹಂಗೆಲ್ಲ ಬಾಯ್ ಮಾಡಬೇಡ್ರಿ, ಹೇಳೋವರೆಗೂ ಒಂದು ಸ್ವಲ್ಪ ಸುಮ್ಮನಿರ್ರಿ. ಅಯ್ಯಪ್ಪ, ಅದೇನು ಗೊತ್ತಾ, ನನಗೇನು ಗೊತ್ತಿರಲಿಲ್ಲ, ನನಗೆ ಈ ವಿಷಯನೇ ಗೊತ್ತಿರಲಿಲ್ಲ. ಅದು ನೇತ್ರಮ್ಮನೆ ನನ್ನ ಕಳಿಸಿದ್ದು ಹಿಂಗೆ ಸುಳ್ಳು ಹೇಳಿ, ನನಗೇನು ಗೊತ್ತಿಲ್ಲ. ಅದು ಯಾಕೆ ಅಂದರೆ
ಹೇಳಮ್ಮ ಯಾಕೆ ಅಂತನಾ? ಈ ನೇತ್ರಂದೇ ಕಿತಾಪತಿ ಅಂತ ನನಗೆ ಚೆನ್ನಾಗಿ ಗೊತ್ತು. ಹಾಂ, ಅವಳು ಏನೋ ನೆಡ್ಸಿರ್ತಾಳೆ ಯಾರಿಗೋ ಕೇಡ್ ಭಯ ಮಾಡಕ್ಕೆ, ಅದಕ್ಕೆ ನೀನು ಸಾಥ್ ಕೊಡ್ತಾ ಇದೆಯಾ?
ಕಾಳಮ್ಮ, ಏನಮ್ಮ ಅದು? ಏನು ಹೇಳು ನೇತ್ರಮ್ಮ, ಏನು ಮಾಡಿದ್ಲು, ಏನು ಹೇಳಿದ್ಲು, ಯಾಕೆ ಸುಳ್ಳು ಹೇಳಿದೆ?
ಹೇಳತ್ತೆ, ಯಾಕತ್ತೆ ಸುಳ್ಳು ಹೇಳಿದ್ರಿ ಈ ಥರ ಎಲ್ಲನ? ಹಾ ನೋಡಿ, ನಿಮ್ಮ ಜೀವಕ್ಕೆ ಅಪಾಯ ಆಗ್ತಿತ್ತಾ ಹಿಂಗೆ ಸುಳ್ಳು ಹೇಳಿ ಹೋಗಿದ್ದಕ್ಕೆ? ಹಾ ಅಯ್ಯಪ್ಪ, ಅದು ಅದು ಸೂಜಿಗೆ ಅದು ಯಾರೋ ಬೆಂಗಳೂರವ್ರೇನೋ ಆರ್ಡ್ರ್ ಕೊಟ್ಟಿದ್ರಂತಲ್ಲ, ಉಪ್ಪಿನಕಾಯ್ದು ಆರ್ಡ್ರ್ ಕೊಟ್ಟವ್ರೆ 10,000ನೋ ಏನೋ ಅಂತ ಹೇಳಿ. ಆ ಆರ್ಡ್ರು ಅವಳಿಗೆ ಸಿಗ್ಬಾರ್ದು ಅಂತನ ಅಲ್ಲಿ ಹೋಗಿ ಹೇಳೋಣ ಉಪ್ಪಿನಕಾಯಿ ಫ್ಯಾಕ್ಟ್ರಿಯವ್ರಿಗೆ ಅಂತನ ಅಂದ್ಕೊಂಡು ನೇತ್ರಮ್ಮ. ಆದರೆ ಅವಳಿಗೆ ಹೋಗಕ್ಕೆ ಮಕ್ಳಿದ್ರಲ್ಲ ಇಬ್ರು, ಅವ್ರನ್ನ ಬಿಟ್ಟು ಹೋಗೋಕ್ಕಾಗ್ಲಿಲ್ವಲ್ಲ. ನನಗೆ ಹೋಗಕ್ಕೆ ಹೇಳಿದ್ಲು, ಹೋಗಿ ಆ ಫ್ಯಾಕ್ಟ್ರಿ ಹತ್ರ ಅಡ್ರೆಸ್ ಹುಡಿಕೊಂಡು ಹೇಳ್ ಬಾ, ನಿಲ್ಸು ಹೆಂಗಾದ್ರೂ ಮಾಡಿ, ಅವಳಿಗೆ ಆರ್ಡ್ರ್ ಸಿಗಬಾರ್ದು ಅಂತ ಹೇಳಿದ್ಲು. ಅದಕ್ಕೆ ನನಗೆ ಒಬ್ಳಿಗೆ ಹೋಗೋಕ್ಕಾಗಲ್ಲ ಅಂದಿದ್ದಕ್ಕೆ ತಿಪ್ಪೆನ್ ಜೊತೆ ಮಾಡಿ ಕಳಿಸಿದ್ಲು. ಆಮೇಲೆ ಅಲ್ಲಿ ಹೋಗ್ತಿದ್ದಂಗೆ ಬಸ್ ಇಳಿತಿದ್ದಂಗೆ ರೋಡ್ ತಡಾಯ್ಬೇಕಾದ್ರೇನೆ ಆ ತಿಪ್ಪೆ ಒಂದು ಕಡೆಗೆ ಹೋದ, ನಾನೊಂದು ಕಡೆಗೆ ಹೋದೆ. ಆವಾಗ ನನ್ನ ಹತ್ರ ದುಡ್ಡು ಇರಲಿಲ್ಲ, ನನಗೆ ಎತ್ಲಾಗ ಹೋಗ್ಬೇಕು ಅಂತನೂ ಗೊತ್ತಾಗ್ಲಿಲ್ಲ.
ಇದೇನಮ್ಮ ಹಿಂಗೆ ಹೇಳ್ತಾ ಇದೆಯಾ? ಸೂಜಿಗೆ ಬಂದಿರೋ ಉಪ್ಪಿನಕಾಯಿ ಆರ್ಡರ್ನ ನಿಲ್ಲಿಸ್ಬೇಕು ಅಂತ ನಾನು ನೀನು ಹೋಗಿದ್ದು ಅಲ್ಲಿಗೆ. ಹಾಂ, ಮತ್ತೆ ತಾತಗೆ ಆಪರೇಷನ್ ಮಾಡಿಸ್ಬೇಕು ಅದು ಇದು ಅಂತ ನಾ ಸುಳ್ಳು ಹೇಳ್ದೆ ಹಂಗಾದ್ರೆ? ಹಾಂ, ಯಾಕಮ್ಮ ಹಿಂಗೆ ಸುಳ್ಳು ಹೇಳ್ದೆ? ನೇತ್ರನ ಮಾತು ಕೇಳ್ಕೊಂಡು ನೀನು ಹಿಂಗೆ ಈ ಥರ ಸುಳ್ಳು ಹೇಳಿ ನೋಡ್ದ ನಿನ್ ಜೀವಕ್ಕೆ ಅಪಾಯ ತಂದ್ಕೊಂಡಿದ್ದಲ್ಲ. ಹಾಂ.
ಹೌದು ಕಣೋ ರಾಜ, ಏನು ಮಾಡೋದು, ಹಿಂಗಾಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನೇತ್ರಮ್ಮ ಹೇಳ್ಕೊಟ್ಟಂಗೆ ಹೇಳ್ದೆ ಅಷ್ಟೇನೆ. ನನಗೇನು ಗೊತ್ತು ನೇತ್ರಮ್ಮಗೆ ಸೂಜಿ ಎಲ್ಲಿ ದೊಡ್ಡ ಸಾವುಕಾತಿ ಆಗ್ಬಿಡ್ತಾಳೆ ಉಪ್ಪಿನಕಾಯಿ ಮಾಡೋಕ್ಕೆ ನಿಂತ್ಕೊಂಡು, ಬೆಂಗಳೂರಲ್ಲಿ ಬೇರೆ ಇವಾಗ ಎಲ್ಲ ಆರ್ಡ್ರ್ ಕೊಟ್ಟವ್ರೆ ಅಂತ ಹೇಳಿ ಈ ಥರ ಮಾಡಕ್ಕೆ ಹೋದ್ವಿ. ಆದರೆ ಅದು ನನಗೆ ಉಲ್ಟಾ ಆಯಿತು. ನಾನೇ ಅಲ್ಲಿ ಹೋಗಿ ಬಿದ್ದು ತಲೆಗೇಟ್ ಮಾಡ್ಕೊಂಡು ಎಲ್ಲ ಮರ್ತೋಗ್ಬಿಟ್ಟಿದ್ದೆ.
ಛೇ ಕಾಳಿ, ನೀನು ನೇತ್ರನ ಮಾತು ಕೇಳ್ಕೊಂಡು ಹಿಂಗೆ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ಬಿಡು. ಹಾಂ, ಅವಳು ಕಷ್ಟಪಟ್ಟು ಮಾಡ್ತಾ ಇದ್ದಾಳೆ, ಅದಕ್ಕೆ ಪ್ರತಿಫಲ ಸಿಗ್ತೈತೆ ಸೂಜಿಗೆ. ಹಾಂ, ಅದನ್ನ ನಿಲ್ಲಿಸ್ಬೇಕು ಅಂತೇಳಿ ನೇತ್ರನ ಮಾತು ಕೇಳ್ಕೊಂಡು ನೀನು ಬೆಂಗಳೂರಿಗೆ ಹೋಗಿ ನೀನು ಅವಸ್ಥೆ ಮಾಡ್ಕೊಂಡಿದ್ದಲ್ಲ, ಹಾಂ, ತಪ್ಪಿಸ್ಕೊಂಡಿದ್ದಲ್ಲ. ಏನಾನ ಸಿಗ್ದಿದ್ರೆ ಏನು ಗತಿ ಮಾವ? ನಿಮ್ಮ ಮಗಳಿಗೆ ಸ್ವಲ್ಪನಾದ್ರೂ ಬುದ್ಧಿ ಐತಾ? ನೀವೇ ಉಗಿರಿ ಈಗ ನಿಮ್ಮ ಮಗಳು ಮಾಡಿರೋ ತಪ್ಪಿಗೆ. ಸಲ್ಸಾಲ ಬಂದಾಗ್ಲ ನನ್ ಬೈತಿದ್ರಲ್ಲ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಂಬಲ್ಲ ಚೆನ್ನಾಗಿ ನೋಡ್ಕೊಂಬಲ್ಲ ಅಂತಾನ. ಹಾಂ, ಈಗ ನೋಡ್ರಿ ನಿಮ್ಮ ಮಗಳು ಎಂಥ ಕೆಲಸ ಮಾಡಿದ್ದಾಳೆ ಅಂತಾನ. ಹಾಂ.
ಅಲ್ಲಮ್ಮ, ಸೂಜಿ ಉದ್ಧಾರ ಆಗ್ತಾಳೆ ಅಂತ ಹೇಳಿ ನೀವು ಅದನ್ನ ಹಾಳು ಮಾಡಕ್ ಹೋಗಿದ್ರಾ? ಹಾ, ನಾಚಿಕೆ ಆಗಲ್ವಾ ಇಂಥ ಕೆಲಸ ಮಾಡಕ್ಕೆ? ಹಾ, ಆ ನೇತ್ರಗಂತೂ ಬುದ್ಧಿ ಇಲ್ಲ, ಎಷ್ಟು ಹೋಗಿದ್ರು ಅಷ್ಟೇ. ನಿನ್ಗಾದ್ರೂ ಬುದ್ಧಿ ಬೇಡವಾ? ಇದೇನ ಸತ್ಯ ಗೊತ್ತಾದ್ರೆ ಏನಾಗುತ್ತೆ ಅನ್ನೋ ಪರಿಣಾಮನಾದ್ರೂ ನೀನು ಅರ್ಥ ಮಾಡ್ಕೋಬೇಕಾಗಿತ್ತು. ಹಾ, ಹಿಂಗ್ ಮಾಡೋದಕ್ಕೂ ಮೊದ್ಲು. ಛೇ.
ಅದು ನನಗೇನು ಇಲ್ಲ ಕಣ, ನೇತ್ರಮ್ಮನೇ ಜಾಸ್ತಿ ಬೇಜಾರು ಮಾಡ್ಕೊಂಡು ನನಗಿಂತ ಸೂಜಿ ಬೇಗ ಚಿಕ್ಕವಳು, ಆದರೂ ಇಷ್ಟೆಲ್ಲನ ಮಾಡಿ ಮುಂದುವರಿತಾ ಇದ್ದಾಳಲ್ಲ ಅಂತ ಅವಳಿಗೆ ಬೇಜಾರು ಅಷ್ಟೇನೆ. ಹಾಂ, ಅದಕ್ಕೆ ಈ ಥರ ಎಲ್ಲ ನಾ ಯೋಚನೆ ಮಾಡಿ ನಾನು ಕಳ್ಸಿದ್ಲು. ನಾನು ಹಂಗೂ ಬೇಡ ಅಂತ ಹೇಳ್ದೆ, ಅವಳೇ ಕೇಳಲಿಲ್ಲ. ಹೋಗಮ್ಮ ಹೋಗಮ್ಮ ಅಂತೇಳಿ ಹೇಳಿದ್ಲು.
ಅಳಮ್ಮ, ಏನೇ ಆಗ್ಲಿ ನೀನು ನೇತ್ರಮ್ಮ ಮಾಡಿದ್ದು ತಪ್ಪೇನೆ. ಹಾ, ಯಾರಿಗೋಸ್ಕರನೋ ಯಾರ್ದೋ ಕೆಲಸ ಹಾಳು ಮಾಡಕ್ಕೆ ಯಾರೋ ಉದ್ಧಾರ ಆಗ್ತಾರೆ ಅಂತೇಳಿ ನೀವು ಹೋಗಿ ಸರಿಯಾಗಿ ತಗ್ಲಾಕೊಂಡಿದ್ದೀರಲ್ಲ. ಹಾ, ನೇತ್ರಮ್ಗೆ ಅಷ್ಟು ಬುದ್ಧಿ ಬೇಡವಾ? ನಿನಗಂತೂ ಎಂದು ಹೋಗಿ ರೂಢಿ ಇಲ್ಲ ಏನೂ ಇಲ್ಲ, ಹೋಗಿ ಹೋಗಿ ನಿನ್ನ ಆ ತಿಪ್ಪೆನ್ ಜೊತೆ ಕಳ್ಸೋಳಲ್ಲ, ಗೊತ್ತಾಗದ್ ಬೇಡವಾ? ಇರ್ಲಿ, ಸಿಗ್ಲಿ ಅವಳು ಸರಿಯಾಗಿ ಮಕ್ಕುಗಿತ್ತಿ ನೇತ್ರನ. ಹಾ, ನೋಡ್ದ ಎಂತ ಕೆಲಸ ಆಗೋಗಿತ್ತು.
ಅಯ್ಯೋ ಯಪ್ಪ, ನೀನು ನನ್ನ ಬೈತೀಯಾ? ನಾನೇನು ಬೇಕು ಬೇಕು ಅಂತ ಮಾಡಲಿಲ್ಲ, ನೇತ್ರ ಹಿಂಗೆಲ್ಲ ಹೇಳಿದಕ್ಕೆ ಮಾಡಿದ್ದು ಬಿಡು, ಹೋಗ್ಲಿ, ಏನೋ ಗೊತ್ತಿಲ್ಲದೆ ಮಾಡಿದ್ವಿ.
ಗೊತ್ತಿದ್ದೋ ಗೊತ್ತಿಲ್ದೇನೋ ಇನ್ನೊಬ್ರು ದುಡಿತಾರೆ ಅಂತೇಳಿ ಹೊಟ್ಟೆ ಉರ್ಕೊಂಡು ಹಾಳು ಮಾಡಕ್ ನೋಡಬಾರ್ದು. ನಾವು ದುಡಿಬೇಕು ಅನ್ನೋದಿರ್ಬೇಕು ಕಣಮ್ಮ. ಹಾ, ಆ ನೇತ್ರಂಗಂತೂ ಒಂದಿಷ್ಟು ಬುದ್ಧಿ ಇಲ್ಲ, ಎಷ್ಟು ಉಗುತ್ರು ಅಷ್ಟೇನೆ. ನಿನಗಾದ್ರೂ ಬುದ್ಧಿ ಬೇಡವಾ? ಹಾ, ನಮ್ಮ ಹತ್ರ ಕೇಳಿದ್ರೆ ತಾತಕ್ ಚೆನ್ನಾಗಿಲ್ಲ ಆಸ್ಪತ್ರೆಗೆ ತೋರಿಸ್ಬೇಕು, ಅದಕ್ಕೆ ಡಾಕ್ಟ್ರನ್ನ ಕೇಳ್ಕೊಂಬರಕ್ ಹೋಗಿದ್ವಿ, ಅದಕ್ಕೆ ಇದಕ್ಕೆ ಅಂತನ ಸುಳ್ಳು ಹೇಳ್ತೀರಾ? ಹಾ,
ಹೋಗ್ಲಿ ಬಿಡೋ ರಾಜ, ಈಗ ಏನಾಯ್ತು? ಅಲ್ಲಿ ಅದಾಗಿ ಎಷ್ಟೊಂದು ದಿನ ಆಯ್ತು, ಈಗ ಯಾಕೆ ಆ ವಿಷಯ? ಹಾಂ, ಬಿಟ್ಟಾಕು, ಆಗೋಗಿರೋ ವಿಷಯ ಇಟ್ಕೊಂಡು ಯಾಕೆ ಸುಮ್ಮನೆ ಮಾತಾಡಿ ಇದು ಮಾಡ್ಕೊಂತೀರಾ? ಹಾಂ, ನೀನೊಬ್ಬಪ್ಪ
ಯಾಕೆ ಸುಮ್ಮನಿರಮ್ಮ, ನೀನು ಮಾಡಿರೋ ಕೆಲಸಕ್ಕೆ ನನಗೆ ಬೈಯಕ್ಕೆ ಪದಗಳೇ ಸಿಗ್ತಾ ಇಲ್ಲ. ನೇತ್ರ ಇರಬೇಕಾಗಿತ್ತು ಅವಳಿಗೆ ಸರಿಯಾಗಿ ಆಗ ಪೂಜೆ ಅಲ್ಲ, ಸೂಜಿ ಉದ್ಧಾರ ಆಗೋದು ನೋಡಿ ಸಹಿಸ್ಕೆಮಕ್ಕಾಗಲ್ವಂತ ಅವಳಿಗೆ. ಸಹಿಸ್ಕೆಮಕ್ಕಾಗ್ಲಿಲ್ಲ ಅಂತಂದ್ರೆ ತಾನು ಹಂಗೆ ಮಾಡಬೇಕು ಅನ್ನೋದಿರಬೇಕು, ಅದು ಬಿಟ್ಬಿಟ್ಟು ಹಾಳು ಮಾಡೋ ಅಂತ ಬುದ್ಧಿ ಇರಬಾರ್ದು. ಹಾಂ.
ಯಪ್ಪ, ನಿನ್ ಮೊಮ್ಮಗೋಗ್ ನೀನಾದ್ರೂ ಹೇಳು ನೋಡಿ, ಹೆಂಗ್ ಬೈತಾ ಇದ್ದಾನೆ ನಿನ್ನೆದ್ರಿಗೆ ನನ್ನೇನೆ. ಹಾ.
ಇನ್ನೇನಮ್ಮ, ನೀನ್ ಮಾಡಿರೋ ಕೆಲಸಕ್ಕೆ ಬೈದೆ ಇನ್ನೇನ್ ಮಾಡ್ತಾನೆ ಹೇಳು? ಹಾ, ಏ ಬಿಡತ್ತಾಗಿ. ನೇತ್ರಮ್ಮನೇನೋ ಬುದ್ಧಿವಂತ ಅನ್ಕೊಂಡಿದ್ದೆ, ಹಿಂಗ್ ಮಾಡ್ತಾಳೆ ಅಂತ ಅನ್ಕೊಂಡಿರ್ಲಿಲ್ಲ. ಹಾ, ಹೋಗ್ಲಿ ಬಿಡೋ ರಾಜ, ಏನ್ ಮಾಡಕ್ಕಾಗುತ್ತೆ, ಆಗಿದ್ದಾಗೋಯ್ತು.
ಸುಮ್ಮನಿರ್ತಾತ, ನೀನು ಅಮ್ಮನ ಪರವಾಗಿ ನೇತ್ರನ ಪರವಾಗಿ ಮಾತಾಡಕ್ ಬರಬೇಡ. ಹಾಂ, ನನಗೆ ಸಿಟ್ಟು ಬಂದೈತಿ. ಅಲ್ಲ, ಸೂಜಿ ಎಷ್ಟು ಕಷ್ಟಪಟ್ಟು ಹಾಂ ದುಡಿತಾ ಇದ್ದಾಳೆ ಉಪ್ಪಿನಕಾಯಿ ಮಾಡಿ, ಅದನ್ನ ನೋಡಿ ಸಹಿಸ್ಕೆಮಕ್ಕಾಗಲ್ವಲ್ಲ ಇವರಿಬ್ರಿಗೂ. ಹಾಂ.
ಹೋಗ್ಲಿ ಬಿಡ್ರಿ ಅತ್ತಾಗೆ, ಸಮಾಧಾನ ಮಾಡ್ಕೊಳ್ಳಿ. ಊಟ ಮಾಡಿವ್ರಂತೆ, ಅಡಿಗೆ ಆಗೈತೆ, ಕುತ್ಕೊಳ್ರಿ ಎಲ್ರೂ, ಊಟಕ್ಕೆ ಇಕ್ಕ ಬರ್ತೀನಿ. ಹೋಗಿ ಹೋಗಿ, ನಮ್ಮ ಅಪ್ಪಗೆ ಊಟಕ್ಕೆ ತಂದಿಕ್ಕು ಬಿಸಿ ಬಿಸಿದ ಉಂಡ್ ರೂಢಿ ನಮ್ಮ ಅಪ್ಪಗೆ. ಹೋಗ್ ಹೋಗು ಜಲ್ದು. ಯತನ ಮೊಟ್ಟೆನ ಯತನ ಉರ್ದಿದ್ಯಾ ತಾನೆ ಹೆಂಚ್ಕೊಂಬಕ್ಕೆ? ಮತ್ತೆ ಉರ್ದಿದ್ದೀನಿ, ತಗೊಂಬತ್ತೀನಿ, ಕುತ್ಕೊಳ್ರಿ, ಊಟ ಮಾಡೋಣ. ಊಟಕ್ಕೆ ಇಕ್ತೀನಿ ಎಲ್ರಿಗೂ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.